ನಮಸ್ಕಾರ ಎಲ್ಲರಿಗೂ. ಕ್ಯಾಲೆಂಡರ್ ಪ್ರಕಾರ ನಾವು ಆಚರಿಸುವಂತಹ ಹೊಸ ವರ್ಷಕ್ಕೆ ಶುಭಾಶಯಗಳು. ಇಡೀ ವರ್ಷ ನಿರ್ವಿಘ್ನವಾಗಿ ಸಾಗಲಿ. 2025 ಎಲ್ಲರಲ್ಲೂ ಅದ್ಭುತವಾದಂತಹ ಒಂದು ಸಮೃದ್ಧತೆಯನ್ನು ತರಲಿ ಅಂತ ಹೇಳಿ ನಾವಿವತ್ತು ವಿಶೇಷವಾದಂತಹ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ ತೋರಿಸ್ತೀನಿ ಈ ಅತ್ಯಂತ ಪ್ರಾಚೀನವಾದ ದೇವಸ್ಥಾನ ಯಾವುದು ಅಂತ. ತ್ರಿಪುರಾಸುರನ ಸಂಹಾರಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸೇರಿ 18 ಅಡಿ ಎತ್ತರದ ಸಾಲಿಗ್ರಾಮ ವಿಗ್ರಹವನ್ನ ನಿರ್ಮಾಣ ಮಾಡ್ತಾರೆ. ಮತ್ತು ಆ ಒಂದು ವಿಶೇಷವಾದ ಏಕಶಿಲಾ ವಿಗ್ರಹ ಇವತ್ತಿನ ದಿನ ಅತ್ಯಂತ ಪ್ರಾಚೀನ ಗಣೇಶ ದೇವಸ್ಥಾನದಲ್ಲಿ ಒಂದಾಗಿದೆ. ಈ ಅಮೋಘವಾದ ಕುರುಡುಮಲೆಯ ದೇವಸ್ಥಾನದ ಹಿನ್ನೆಲೆಯನ್ನ ನಾವು ನೋಡ್ತಾ ಹೋದ್ರೆ ರೋಮಾಂಚನ ಆಗತ್ತೆ. ಯಾಕಂದ್ರೆ ಶ್ರೀರಾಮಚಂದ್ರರು ಯುದ್ಧ ಮಾಡೋಕ್ಕಿಂತ ಮುಂಚೆ ಮೊದಲು ಬಂದು ವಿಘ್ನೇಶ್ವರನ ಆಶೀರ್ವಾದವನ್ನ ಇದೇ ಜಾಗದಲ್ಲಿ ಪಡ್ಕೊಂಡಿದ್ರು ಅಂತ ಹೇಳ್ತಾರೆ. ಕೃಷ್ಣನಿಗೆ ಕಳ್ಳನ ಒಂದು ಅಪವಾದ ಬಂದಾಗ ದೋಷ ನಿವಾರಣೆಗೆ ಬಂದು ಪೂಜೆ ಮಾಡಿದ್ದು ಕೂಡ ಇದೇ ಗಣೇಶನ ದೇವಸ್ಥಾನದಲ್ಲಿ. ಈ ಹಿಂದೆ ನೀವು ನೋಡ್ತಾ ಇರುವಂತಹ ವಿಶೇಷವಾದ ಬೆಟ್ಟಗಳಲ್ಲಿ ಸಾಕಷ್ಟು ಸಿದ್ಧರು, ಋಷಿಮುನಿಗಳು ತಪಸ್ಸು ಮಾಡ್ತಾ ಈಗಲೂ ಇದ್ದಾರೆ. ಪ್ರತಿನಿತ್ಯ ಬಂದು ದೇವಸ್ಥಾನದಲ್ಲಿ ಗಣೇಶನ ಆರಾಧನೆ ಮಾಡ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಗಣೇಶನ ದೇವಸ್ಥಾನದ ವಿಶೇಷವನ್ನ ಅಥವಾ ಆ ವೈಶಿಷ್ಟ್ಯವನ್ನ ನೋಡ್ತಾ ಹೋದ್ರೆ ಹಲವಾರು ಯುಗಗಳಲ್ಲಿ ಹಲವಾರು ಕತೆಗಳನ್ನ ನಾವು ಕೇಳ್ತಾನೆ ಹೋಗ್ಬೋದು. ಬನ್ನಿ, ಹೊಸ ವರ್ಷಕ್ಕೆ ನಿರ್ವಿಘ್ನವಾಗಿ ನಮ್ಮೆಲ್ಲರ ಕೆಲಸ ಕಾರ್ಯಗಳಲ್ಲಿ ಸದಾಕಾಲ ನಮಗೆ ಮೂಲಾಧಾರವಾಗಿ ಕಾಪಾಡಲಿ ಗಣೇಶ ಅಂತ ಹೇಳಿ ಗಣೇಶನ ದರ್ಶನವನ್ನು ಪಡ್ಕೊಳ್ಳೋಣ.
नमस्ते अस्तु धन्वने बाहुभ्यां यात इषुः शिवतमा शिवं बभूव ते धनुः शिवाय नमस्ते अस्तु धन्वने बाहुभ्यां यात इषुः शिवतमा शिवं बभूव ते बाहुभ्यां यात इषुः शिवतमा शिवं बभूव ते नमस्ते अस्तु धन्वने बाहुभ्यां यात इषुः शिवतमा शिवं।